Hi friends, welcome back to YouTube channel Jyothi Kadur. ಇವತ್ತು ಗಣಪತಿಗೆ ಇಷ್ಟವಾದಂಥ ಮೋದಕ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ಇದಕ್ಕೇನೇನು ಬೇಕಂತ ತಿಳಿಸ್ಕೊಡ್ತೀನಿ ಬನ್ನಿ.
ಮೊದಲಿಗೆ ಕೊಬ್ಬರಿ ತೊಗೊಂಡಿದ್ದೀನಿ, ಮೈದಾ ಹಿಟ್ಟು ಒಂದು ಕಪ್ ತೊಗೊಂಡಿದ್ದೀನಿ, ಒಂದೆರಡು ಬೆಲ್ಲನ ಪುಡಿ ಮಾಡಿಟ್ಕೊಂಡಿದ್ದೀನಿ, ನಾಲ್ಕೈದು ಏಲಕ್ಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ, ಒಂದು ಲೋಟ ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಂದು ಕಪ್ ಮೈದಾನ ಬಟ್ಲಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚಪಾತಿ ಹಿಟ್ಟು ಕಲ್ಸ್ಕೊಳ್ತೀವಲ್ಲ ಆ ರೀತಿ ಕಲ್ಸ್ಕೋಬೇಕು. ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಡ್ರೆ ಸ್ಮೂತಾಗಿ ಚೆನ್ನಾಗಿ ಬರ್ತವೆ ಅಂತ ಬಿಸಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ಆದರೆ ಸಾಕಾಗುತ್ತೆ. ಈಗ ನೋಡಿ ಈ ರೀತಿ ಕಲ್ಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು, ತಣ್ಣೀರು ಹಾಕ್ಕೊಂಡು ಕಲಿಸ್ಕೋಬೇಕು. ಜಾಸ್ತಿ ತೆಳ್ಳಗಾಗ್ಬಿಡುತ್ತೆ, ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿರಿ ಈ ರೀತಿ ಕಲಿಸ್ಕೋಬೇಕು. ಜಾಸ್ತಿ ಗಟ್ಟಿನೂ ಕಲಿಸ್ಕೋಬಾರ್ದು, ತೆಳ್ಳಗೂ ಕಲಿಸ್ಕೋಬಾರ್ದು. ಚಪಾತಿ ಪೂರಿ ಕಲ್ಸ್ಕೊತೀವಲ್ಲ ಆ ರೀತಿ ಇದ್ದರೆ ಸಾಕಾಗುತ್ತೆ. ಈಗ ನೋಡಿರಿ ಇದು ರೆಡಿಯಾಗಿದೆ. ಇದನ್ನು ಒನ್ ಅವರು ಇಲ್ಲ ಹಾಫ್ ಆನ್ ಅವರು ಮುಚ್ಚಿ ಇದು ತಯಾರಾಗಿದೆ.
ಆಫರನ
ಮುಚ್ಚಿಡಬೇಕು ಇದನ್ನು.
ಆಫರನ
ಯಾವ ರೀತಿ ಕಲಿಸ್ಕೋಬೇಕಂತ ತೋರಿಸ್ತೀನಿ ನೋಡಿ.
ಆಯ್ತು.
ಒಂದು ಕೊಬ್ಬರಿ ತೊಗೊಂಡಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ, ಸಣ್ಣದಾಗಿ ತುರಿದಿಟ್ಕೋಬೇಕು. ಎರಡು ಬೆಲ್ಲ ತೊಗೊಂಡಿದ್ದೀನಿ, ಎರಡು ಬೆಲ್ಲ ಸಣ್ಣದಾಗಿ ಕುಟ್ಟಿಟ್ಕೊಂಡಿದ್ದೀನಿ. ಪುಡಿ ಮಾಡ್ಕೋಬೇಕು. ಈ ರೀತಿ ಪುಡಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇದ್ದರೆ ಸಾಕು. ಜಾಸ್ತಿ ದಪ್ಪ ದಪ್ಪ ಇದ್ದರೆ ಹಂಗೆ ಬಾಯಿಗೆಲ್ಲ ಸಿಗುತ್ತೆ, ಅದಕ್ಕೆ ಸಣ್ಣದಾಗಿ ಪುಡಿ ಮಾಡಿ ಇಟ್ಕೋಬೇಕು. ಒಂದು ಲೋಟ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ರೀತಿ.
ಇದು ಮಿಕ್ಸಿಗೆ ಹಾಕೊಳ್ಳೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ, ಫುಲ್ಲು ನುಣ್ಣಗಾಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಈ ರೀತಿ ಇದು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬಾಯಿ ಬಾಯಿಗೆಲ್ಲ ಸಿಗ್ತಾ ಇರುತ್ತಲ್ಲ, ಏಲಕ್ಕಿ ಕೊಬ್ಬರಿ ಬೆಲ್ಲ ಎಲ್ಲ ಸಿಗುತ್ತಲ್ಲ, ಸಖತ್ತಾಗಿರುತ್ತೆ. ಗಣಪತಿಗಂತೂ ತುಂಬ ಇಷ್ಟ, ಅದಕ್ಕೋಸ್ಕರ. ಈಗ ಹಿಟ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಉಂಡೆ ತೊಗೊಂಡು ಈ ಚಪಾತಿ ಲಟ್ಟಿಸ್ತೀವಲ್ಲ ಆ ರೀತಿ ಲಟ್ಟಿಸ್ಬೇಕು. ಇವಾಗ ನೋಡಿ ಈ ರೀತಿ ಲಟ್ಟಿಸ್ಬೇಕು. ಈಗ ಒಂದು ಮುಚ್ಚುಳ್ಕ ತಗೊಂಡು ಈ ರೀತಿ ಈ ರೀತಿ ಪ್ರೆಸ್ ಮಾಡಿಕೊಂಡು ಬಿಲ್ಲೆ ಬಿಲ್ಲೆ ಥರ ಇದು ಮಾಡ್ಕೋಬೇಕು. ಇದು ಒಂದೇ ಸಮ ಬರ್ತವೆ ಈ ರೀತಿ ಮಾಡಿದ್ರೆ.
Run run shape.
ಈಗ ಯಾವ ರೀತಿ ಮಡ್ಚ್ಬೇಕಂತ ತೋರಿಸ್ತೀನಿ ನೋಡಿರಿ. ಫುಲ್ಲು ಸೈಡಲ್ಲಿ ಸ್ವಲ್ಪ ಎಣ್ಣೆ ಸ್ವಲ್ಪ ಒಂದೊಂದು ಸ್ಪೂನ್ ಹಾಕ್ಕೊಂಡು ಈ ರೀತಿ ಹಾಕ್ಕೋಬೇಕು. ಅದು ಸುತ್ತೂ ಸೈಡಲ್ಲಿ ಸುತ್ತೂ ಒಡ್ಕೊಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದೊಂದು ಸ್ಪೂನೇ ಹಾಕೋಬೇಕು. ಜಾಸ್ತಿ ಹಾಕೊಂಡ್ರೆ ಅದು ಹೊರಗಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದೊಂದೇ ಸ್ಪೂನ್ ಹಾಕ್ಕೊಂಡು ಈ ಥರ ಈಗ ಒಂದೊಂದು ಕಡೆಯಿಂದನೇ ಮಡ್ಚ್ಕೊಬರಬೇಕು. ನೋಡಿರಿ, ಈ ರೀತಿ ಮಡಚ್ಬೇಕು ಇದನ್ನು. ನೋಡಿರಿ ನೋಡಿ, ಇದು ರೀತಿ ಮಡಚ್ಬೇಕು ಇದು. ಈಗ ನೋಡಿ, ಇದು ರೆಡಿಯಾಗಿದೆ. ಇದೇ ಥರ ಎಲ್ಲ ಮಾಡ್ಕೋಬೇಕು. ಈಗ ಎಣ್ಣೆ ಕಾದಿದೆ. ಎಣ್ಣೆ ಸ್ವಲ್ಪನೇ ಹಾಕಬೇಕು. ಈ ಎಣ್ಣೆನ ಮೋದಕ ಮಾಡಿರೋ ಎಣ್ಣೆನ ಬಳಸ್ ಅಡುಗೆಗೆ ಬಳಸಬಾರ್ದು. ಇದನ್ನು ದೀಪಕ್ಕೆ ದೀಪಕ್ಕೆ ಹಾಕ್ಬೇಕು ಇದನ್ನು ಎಣ್ಣೆನ. ಈಗ ನೋಡಿರಿ, ಇದೇ ರೀತಿ ಮಾಡ್ಕೋಬೇಕು ಎಲ್ಲನೂ. ಇದು ಸಂಕಷ್ಟಮಿಗಂತ ಮಾಡಿರೋದು ಇದನ್ನು. ಪ್ರತಿ ಸಂಕಷ್ಟಮಿಗೂ ಇದೇ ರೀತಿ ಮಾಡ್ಕೋಬೇಕು. ನೋಡಿ, ಒಂದು ಕಡೆ ಇದಾಗಿದೆ, ರೋಸ್ಟ್ ಆಗಿದೆ. ಈಗ ಇನ್ನೊಂದು ಕಡೆ ಇದು ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ಇದೇ ರೀತಿ ಎಲ್ಲ ಮಾಡ್ಕೋಬೇಕು. ನೋಡಿ, ಅದು ಸಣ್ಣ ಸಣ್ಣದಾಗಿ ಇರೋದ್ರಿಂದ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನಾವೊಂದು ಸ್ವಲ್ಪ ಜಾಸ್ತಿ ಮಾಡಿ ಗಣಪತಿಗೆ ಹಾರ ಮಾಡಿ ಕೊಟ್ಟಿದ್ವಿ ಇಪ್ಪತ್ತೊಂದು. ಈ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. Thank.